ಭಾರತ ವೀರಶೈವ ಮಹಾಸಭಾದ ರಾಜ್ಯಾಧ್ಯಕ್ಷರು, ರಾಷ್ಟ್ರಾಧ್ಯಕ್ಷರು ಮತ್ತು ದಾವಣಗೆರೆ ರಾಜ್ಯಕ್ಕೆ ಹೆಸರನ್ನು ಮಾಡಿರ್ತಕ್ಕಂಥ ಕೊಡಗೈ ದಾನಿಗಳೆಂದೇ ಬಿರುದಾಂಕಿತವನ್ನು ಪಡೆದಿರ್ತಕ್ಕಂಥ ದಾವಣಗೆರೆ ಕ್ಷೇತ್ರದ ಶಾಸಕರು, ಮಾಜಿ ಸಚಿವರು, ಮಾಜಿ ಲೋಕಸಭಾ ಸದಸ್ಯರು ಆಗಿರ್ತಕ್ಕಂಥ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರ ಆರೋಗ್ಯ ಉತ್ತಮವಾಗಲಿ ಅಂತ ಹೇಳಿ, ಚೇತರಿಕೆ ಆಗಲಿ ಅಂತ ಹೇಳಿ ಆ ತಾಯಿ ಊರಮ್ಮನಲ್ಲಿ ಪ್ರಾರ್ಥಿಸಿ, ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಅವರ ಆರೋಗ್ಯ ಸುಧಾರಿಸಬೇಕು, ಚೇತರಿಸಬೇಕು. ಯಾಕೆಂದರೆ ಇವತ್ತು ಅತ್ಯಂತ ಹಿರಿಯ ವ್ಯಕ್ತಿ, ನಮ್ಮ ಕಾಂಗ್ರೆಸ್ ಪಕ್ಷದ ರಾಜ್ಯದ ಖಜಾಂಚಿಗಳು ಆಗಿರ್ತಕ್ಕಂಥ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು ಇವತ್ತು ಕೊಡಗೈ ದಾನಿಗಳು. ಇಡೀ ರಾಜ್ಯದಲ್ಲೇ ಇವತ್ತು ಇಂಥ ಊರಿಗೆ, ಇಂಥ ಕ್ಷೇತ್ರಕ್ಕೆ ಅವ್ರು ದಾನ ಕೊಟ್ಟಿಲ್ಲ ಅಂತ ಹೇಳಿ ಇಲ್ಲ. ಅಂಥದ್ರಲ್ಲಿ ಬಾಪೂಜಿ ವಿದ್ಯಾಸಂಸ್ಥೆಯನ್ನು, ಬಾಪೂಜಿ ಆಸ್ಪತ್ರೆಯನ್ನು, ಅನೇಕ ಆಸ್ಪತ್ರೆಗಳನ್ನು ತೆರವುಗಳು ಇವತ್ತು ಓಪನ್ ಮಾಡಿ ಇವತ್ತು ರಾಜ್ಯದ ಜನತೆಗೆ ಉತ್ತಮವಾದಂತಹ ಸಂದೇಶವನ್ನು ಕೊಟ್ಟಿದ್ದಾರೆ. ಅವರ ಮಾರ್ಗದರ್ಶನ ನಮ್ಮ ಪಕ್ಷಕ್ಕೆ ಅಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ ಬೇಕಾಗಿರ್ತಕ್ಕಂಥದ್ದು. ಅಂತಹ ಶ್ಲಾಘನೀಯ ವ್ಯಕ್ತಿ ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪನವರು. ಅವರು ಚೇತರಿಕೆ ಆಗಲಿ. ಅವರು ಯಾರು ಬೆಂಗಳೂರಿನ ಆಸ್ಪತ್ರೆಯಲ್ಲಿದ್ದಾರೆ. ಅವರು ಉತ್ತಮವಾಗಿ ಮತ್ತೆ ಪುನಃ ಮನೆಗೆ ಮರಳಿ ಬಂದು ಎಲ್ಲ ನಮ್ಮ ಕಾರ್ಯಕರ್ತರಿಗೆ, ರಾಜ್ಯದ ಜನತೆಗೆ ಒಳಿತನ್ನು ಮಾಡಲಿ ಅಂತ ಹೇಳಿ ಇವತ್ತು ಶುಭ ಹಾರೈಸಿ, ಅವರಿಗೆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಂಡು ಬೇಗ ಗುಣಮುಖರಾಗಲಿ ಅಂತೇಳಿ ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಇವತ್ತು ಶುಭವನ್ನು ಹಾರೈಸ್ತಾ ಇದ್ದೇವೆ.
ಸಭಾದ ಅಧ್ಯಕ್ಷರಾದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಶಿವಶಂಕರಪ್ಪಾಜಿಯವರು ಈಗಾಗಲೇ ಬೆಂಗಳೂರು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ಅವರು ಗುಣಮುಖರಾಗಂತದ್ದು ನಮ್ಮ ಹರಿಹರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ನಮ್ಮ ಊರಮ್ಮ ದೇವಿಗೆ ಪೂಜೆ ಸಲ್ಲಿಸೋದ್ರ ಮುಖಾಂತರ ಬೇಗ ಗುಣಮುಖರಾಗಿ ಇನ್ನೂ ನಮ್ಮ ದೇಶ ಮತ್ತು ನಮ್ಮ ರಾಜ್ಯದ ದಾವಣಗೆರೆಯ ಅಭಿವೃದ್ಧಿ ಮಾಡಲಿ ಅಂತಂದರೆ ಅವರು ಈಗಾಗಲೇ ಕೊಡುಗೆ ದಾನಿಗಳಾಗಿ ಉತ್ತಮ ಸೇವೆ ಮಾಡಿ ಎಲ್ಲ ವರ್ಗದವರಿಗೂ ಒಳ್ಳೆ ಕೆಲಸ ಮಾಡ್ಕೊಂಡು ಬಂದರೆ ಅವರು ನಾವೆಲ್ಲರೂ ನಮ್ಮ ಕಾಂಗ್ರೆಸ್ ಕಮಿಟಿಯಿಂದ ಅವರು ಬೇಗ ಚೇತರಿಸಿಕೊಂಡು ಮತ್ತು ಗುಣಮುಖರಾಗಿ ನೂರಾರು ವರ್ಷ ಬಾಳಿ ನಮ್ಮೆಲ್ಲರಿಗೂ ಒಂದು ಸ್ಫೂರ್ತಿ ಆಗಲಿ ಅಂತ ಅವರಿಗೆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡಿದ್ದೇವೆ.
ಸನ್ಮಾನ್ಯ ರಾಜ್ಯದ ಧೀಮಂತ ನಾಯಕರು, ಕರ್ನಾಟಕ ಅಲ್ಲದೆ ರಾಷ್ಟ್ರೀಯದಲ್ಲಿ ಕೂಡ ಹೆಸರುವಾಸಿಯಾಗಿರುವಂಥ ರಾಷ್ಟ್ರೀಯ ಅಖಿಲ ಭಾರತ ವೀರಶೈವ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯದ ಕೆಪಿಸಿಸಿಯ ಖಜಾಂಚಿಗಳು ಹಾಗೂ ನಮ್ಮೆಲ್ಲರ ಜನಮೆಚ್ಚಿದ ದಾವಣಗೆರೆ ಜಿಲ್ಲೆಯ ಕೊಡುಗೈ ದಾನಿ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಅಪ್ಪಾಜಿಯವರ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಕಂಡು ಬಂದಿದೆ. ಅವರು ವ್ಯತ್ಯಾಸ ಕಂಡು ಬಂದ ಕಾರಣ ಅವರನ್ನು ಆಸ್ಪತ್ರೆಗೆ ದಾಖಲನ್ನು ಮಾಡಲಾಗಿದೆ. ಅವರು ಆಸ್ಪತ್ರೆಯಿಂದ ಬೇಗ ಗುಣಮುಖರಾಗಿ ಬರಲಿ ಅಂತೇಳಿ ನಮ್ಮ ಹರಿಹರದ ಊರಮ್ಮ ದೇವಿ ಹತ್ತಿರ ಬಂದು ನಾವು ಹರಕೆ ಕಟ್ಟಿ ಪೂಜೆ ಮಾಡಿ ನಮ್ಮ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಅಪ್ಪಾಜಿಯವರು ಬೇಗ ಗುಣಮುಖರಾಗಿ ಬರಲಿ ಅಂತೇಳಿ ಪೂಜೆಯನ್ನು ಸಲ್ಲಿಸಿ 101 51 ಕಾಯಿ ಹೊಡೆಯುವ ಮುಖಾಂತರ ಅವರಿಗೆ ಗುಣಮುಖರಾಗಲಿ ಅಂತೇಳಿ ದೇವಿಗೆ ಪೂಜೆಯನ್ನು ಸಲ್ಲಿಸುತ್ತೇವೆ. ಈ ಪೂಜಾ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಕಾಂಗ್ರೆಸ್ಸಿನ ಹಿರಿಯ ಕಿರಿಯ ಮುಖಂಡರುಗಳು ಕೂಡ ಈ ಕಾರ್ಯಕ್ರಮವನ್ನು ಆಗಮಿಸಿ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಅಪ್ಪಾಜಿಯವರ ಆರೋಗ್ಯ ಒಳ್ಳೆಯದಾಗಲಿ ಅಂತೇಳಿ ಎಲ್ಲರೂ ಸೇರಿ ಪ್ರಾರ್ಥನೆ ಮಾಡಿದ್ದಾರೆ. ನಮ್ಮ ಶ್ರೀನಿವಾಸ್ ಸಲ್ಲಿಗೆ ಅವರ ಅನುಪಸ್ಥಿತಿ, ಯಾಕಂದ್ರೆ ಅವ್ರು ಏನೋ ಜಿಲ್ಲಾಧಿಕಾರಿಗಳು ಏನೋ ಕರೆ ಮಾಡಿದ್ದಾರೆ ಅಂತೇಳಿ ಹೋಗಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಇದ್ದರು. ಅವರ ಅನುಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀವಿ. ಅದೇ ರೀತಿ ಈ ಕಾರ್ಯಕ್ರಮದ ಉದ್ದೇಶ ಏನಂದ್ರೆ, ನಮ್ಮ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಅಪ್ಪಾಜಿಯವರ ಕುಟುಂಬ ಯಾವುದೇ ರೀತಿಯಾದಂಥ ದುಃಖ ಪಡುವಂಥ ವಿಷಾದಕರ ಏನಿಲ್ಲ. ಇಡೀ ಜಿಲ್ಲೆಯ ಜನ ನಿಮ್ಮ ಜೊತೆಯಲ್ಲಿದೆ. ಇಡೀ ಜಿಲ್ಲೆಯ ಜನ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಋಣಿಯಾಗಿದ್ದಾರೆ. ನೀವು ಯಾವುದೇ ರೀತಿಯಾದಂಥ ಮನಸ್ಸಲ್ಲಿ ನೋವು ಮಾಡ್ಕೋಬೇಡಿ. ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಅಪ್ಪಾಜಿ ಅವರ ಮಗನಾಗಿರುವಂಥ ನಮ್ಮ ದಾವಣಗೆರೆ ಜಿಲ್ಲೆಯ ಹೆಸರಾಂತ ಶ್ರೀಮಂತ ನಾಯಕರಾದಂಥ ಎಸ್.ಎಸ್. ಮಲ್ಲಿಕಾರ್ಜುನ್ ಅವರಿಗೆ ನಾವು ಈ ಮುಖಾಂತರ ತಮಗೇನು ಮನವಿ ಮಾಡ್ತೀವಿ ಅಂದ್ರೆ, ಡಾಕ್ಟರ್ ಶಾಮನೂರು ಶಿವಶಂಕರಪ್ಪಾಜಿ ಅಪ್ಪಾಜಿ ದಾರಿಯಲ್ಲಿ ನೀವು ಕೂಡ ಇದ್ದೀರಿ. ಯಾವುದೇ ರೀತಿಯಾದಂಥ ಗೊಂದಲ ಬೇಡ. ಅವರು ಗುಣಮುಖರಾಗಿ ಮತ್ತೆ ಲವಲವಿಕೆಯಲ್ಲಿ 100 ವರ್ಷ ಬಾಳ್ತಾರೆ ಅನ್ನೋ ಒಂದು ಮನೋಭಾವನೆ ಇಟ್ಕೊಂಡು ಇವತ್ತು ಊರಮ್ಮ ದೇವಿಗೆ ಪೂಜೆ ಮಾಡಿದ್ದೇವೆ. ಅದೇ ರೀತಿ ನಮ್ಮ ಲೋಕಸಭೆಯ ಸದಸ್ಯರಾದಂಥ ಶ್ರೀಯುತ ಪ್ರಭಾ ಮಲ್ಲಿಕಾರ್ಜುನ ಮೇಡಮ್ ಅವರು ಕೂಡ ನಾವು ಧೈರ್ಯವನ್ನು ಹೇಳೋದ್ರ ಮುಖಾಂತರ ಏನಂದ್ರೆ, ಪೂಜೆ ಮಾಡುವ ಮುಖಾಂತರ ನಿಮಗೆ ಧೈರ್ಯವನ್ನು ತುಂಬಿದ್ದೀವಿ. ನಾವೆಲ್ಲರೂ ನಿಮ್ಮ ಜೊತೆಯಲ್ಲಿ ಇರ್ತೀವಿ ಮೇಡಮ್ ಅವರೇ. ಹಾಗೂ ನಿಮ್ಮ ಕುಟುಂಬದ ಎಲ್ಲ ಸದಸ್ಯರಿಗೂ ಕೂಡ ನಾವು ತುಂಬ ಹೃದಯದಂತ ನಿಮಗೆ ಧೈರ್ಯವನ್ನು ಹೇಳ್ತಾ ನಿಮ್ಮ ಜೊತೆಯಲ್ಲಿ ಇರ್ತೇವೆ. ಆದಷ್ಟು ಬೇಗ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪಾಜಿ ಅವರು ಗುಣಮುಖರಾಗಿ ಮತ್ತೆ ಎಂದಿನಂತೆ ಎಂದಿನಂತೆ ಲವಲವಿಕೆಯಲ್ಲಿ ಜಿಲ್ಲೆಯ ಕಾರ್ಯಕ್ರಮಗಳಿಗೆ ಕೈಗೂಡದಲ್ಲಿ ಅತಿ ಶೀಘ್ರದಲ್ಲೇ ಬರಬೇಕಾಗಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಿದ್ದೇವೆ. ಜೈ ಹಿಂದ್. ಅಪ್ಪಾಜಿ ಅವರಿಗೆ, ಶಾಮನೂರು ಡಾಕ್ಟರ್ ಶಿವಶಂಕರ ಅಪ್ಪಾಜಿ ಅವರಿಗೆ.